ಅವಳ ಪ್ರಪಂಚದಲ್ಲಿರೋ ಎಲ್ಲ ಖುಷಿನೂ ನನ್ ಬದುಕಿಗೆ ತಂದಿದ್ದಾಳೆ. ಪ್ರತಿ ಕ್ಷಣ ನನ್ನ ಎದೆ ಬಡ್ಕೊಳ್ಳುತ್ತೆ, ಹೆದರುತ್ತೆ, ಎಲ್ಲಿ ನಾನು ಅವಳನ್ನ ಕಳ್ಕೊಂಡ್ಬಿಡ್ತೀನೋ ಅಂತ. ಆ ಕಣ್ಣು, ಆ ನಗು.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. So I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ಇವತ್ತಿನ ವಿಡಿಯೋ ಏನು ಅಂತಂದರೆ, ನಾವು ಲಾಕ್ಡೌನ್ ಟೈಮಲ್ಲಿ ಗೋಲ್ಗಪ್ಪ ಮಾಡ್ಕೊಂಡು ತಿಂತಾಯಿದ್ವಿ. ಸೊ ಅದೇನ ಇವಾಗ ನಾನು ಮನೇಲೇ ಪ್ರಿಪೇರ್ ಮಾಡಿ ಆ್ಯಂಡ್ ಪಾನಿಪುರಿ ಚಾಲೆಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಟ್ರೈ ಮಾಡಿದೆ ಆ್ಯಂಡ್ ಎಲ್ಲನೂ ಮಾಡಿದ್ದೀನಿ. ಹೇಗೆ ಹೇಗೆ ಪಾನಿಪುರಿ ಮಾಡಿದೆ ಅಥವಾ ಏನು ಪ್ರಿಪ್ರೇಷನ್ ಎಲ್ಲ ಮಾಡಿದ್ದೀನಿ, ಸೊ ಅದನ್ನು ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಜೊತೆಗೆ ಯಾರು ನನ್ನ ವಿಡಿಯೋನ ಇದು ಮೊದಲನೇ ಸತಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ಯಾಕಂದರೆ ನಾನು ಅಪ್ಲೋಡ್ ಮಾಡುವ ವೀಡಿಯೋಸು ಮೊದಲನೇ ನೋಟಿಫಿಕೇಷನ್ ಮುಖಾಂತರ ನಿಮಗೆ ಬಂದು ತಲುಪುತ್ತೆ, ನೀವು ಆಗ ಈಸಿಯಾಗಿ ನೋಡ್ಬೋದು. And thank you so much. ಯಾರ್ಯಾರು ಇದುವರೆಗೂ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ನನ್ನ ಚಾನಲ್ಗೆ, ಅವರೆಲ್ರಿಗೂ ಹೀಗೆ ಸಪೋರ್ಟ್ ಮಾಡಿ. And thank you so much. And ಬೇಗ ಬೇಗ ವಿಡಿಯೋನ ನೋಡ್ಕೊಂಡು ಬನ್ನಿ.
ಪಾನಿ ಮಾಡ್ಕೊಳ್ಳೋಕ್ಕೆ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಬೇಕಾಗಿರುವಂಥದ್ದು ಪುದೀನ, ಹಸಿಮೆಣ್ಸಿನ್ಕಾಯಿ ಆ್ಯಂಡ್ ಸ್ವಲ್ಪ ಶುಂಠಿ, ಜೊತೆಗೆ ಕೊತ್ತಂಬರಿ. ಇದಿಷ್ಟನ್ನು ನಾನೀಗ ಮಿಕ್ಸಿ ಹಾಕಿ ಗ್ರೈಂಡ್ ಮಾಡಿ ಗ್ರೈಂಡ್ ಮಾಡಿರೋವಂಥ ಒಂದು ಮಿಕ್ಸ್ಚರ್ನ ನಾನಿಲ್ಲಿ ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೀಗ ಸ್ವಲ್ಪ ವಾಟರು, ಜೊತೆಗೆ
ಹುಣಸೆ ಹಣ್ಣಿನ ರಸನ ಆ್ಯಡ್ ಮಾಡ್ತೀನಿ.
ಇದಕ್ಕೆ ಇನ್ನೂ ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಲ್ಟು, ಸ್ವಲ್ಪ ಚಾಟ್ ಮಸಾಲ ಪೌಡರ್. ಈಗ ಇದೆಲ್ಲನೂ ಸೇರಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇಷ್ಟೇ ನಾನು ಹಾಕೋದು ಪಾನಿಗೆ. ಸೊ ಫೈನಲಿ ಪಾನಿ ರೆಡಿಯಾಗಿದೆ.
ಬಾಯ್ಲ್ ಮಾಡ್ಕೊಂಡಿರೋಂಥ ಆಲೂಗಡ್ಡೆನ ಈಗ ಇಲ್ಲಿ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಸೊ ಅದಾದಮೇಲೆ ಸ್ಮ್ಯಾಶ್ ಮಾಡಿರೋವಂಥ ಆಲೂಗಡ್ಡೆಗೆ ನಾನೀಗ ಸ್ವಲ್ಪ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀನಿ ಆ್ಯಂಡ್ ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ಈಗ ಕಟ್ ಮಾಡಿರುವಂಥ ಆನಿಯನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿನ ಸೇರಿಸ್ಕೊಳ್ತಾ ಇದ್ದೀನಿ.
ಪಾನಿಗೂ ಸ್ವಲ್ಪ ಕೊತ್ತಂಬರಿನ ಆ್ಯಡ್ ಮಾಡ್ತಾಯಿದ್ದೀನಿ.
ಫೈನಲ್ ಇದಕ್ಕೆ ಚಾಟ್ ಮಸಾಲಾನ ಸೇರಿಸ್ಕೊಳ್ತಾ ಇದ್ದೀನಿ.
ಬನ್ನಿ. ಸೊ ಅವಾಗಲೇ ಈಗ ನಾವು ಮಾಡ್ತಾ ಇದ್ದೀವಿ, ಪೂರಿನ ತಿರ್ಗಿಸ್ತಾ ಇದ್ದೀವಿ. ಸೊ ಎಲ್ಲರೂ ಒಂದು ಹೊರಗಡೆ ಏನು ಹೋಗಿ ತಿಂತೀವಿ ಪಾನಿಪುರಿ, ಆ ಪೂರಿಗಳೇ ಬೇರೆ. ಬಟ್ ಇವಾಗ ಇದ್ರಲ್ಲಿ ಬರುವಂಥ ಪೂರಿ ಡಿಫ್ರೆಂಟ್, ಅಂದರೆ ಸ್ವಲ್ಪ ಸೈಜ್ ದೊಡ್ಡದು ಬರುತ್ತೆ. ಸೊ ಬನ್ನಿ ನಾನು ತೋರಿಸ್ತೀನಿ. ಸೊ ಪ್ಯಾಕ್ ತೊಗೊಂಡಿದ್ದೀನಿ, ಇದೆಲ್ಲ ಅಷ್ಟು ಬೇಕಾ ಗೊತ್ತಿಲ್ಲ. ಆ್ಯಂಡ್ ಜೊತೆಗೆ ಇನ್ನೊಂದು ಪ್ಯಾಕ್ ಇದೆ. ಫಸ್ಟ್ ಇದು ಓಪನ್ ಮಾಡ್ತೀನಿ. ಇನ್ನೇ ಖಾಲಿದೆಯಾ? ಹಾಕೋಣ ಒಂದು
ಹ್ಞೂ
ಝೂಮ್. ಅದೇ ಉಲ್ಟಾ ಆಗ್ಬಿಡ್ತು. ಆಗೋ ಹಾಂ ಹೇಳಿಲ್ಲ. ಸೊ ಇಷ್ಟ ಬಿಡಿಸ್ಕೊಬೇಕು ಅವರು. ಇಷ್ಟು ದಪ್ಪ ಪೂರಿ ಇರಲ್ಲ ಅನ್ಸುತ್ತೆ ಹೊರಗಡೆ ಅಲ್ಲ.
ಹ್ಞೂ.
ಸೊ ಇವಾಗ ಒಂದು ಮೂರು ಮೂರು ಹಾಕ್ತೀನಿ.
ಪಾನಿಪುರಿ ಚಾಲೆಂಜ್ ಮಾಡಬೇಕು ಅಂತ ಅಂದ್ಕೊಂಡ್ವಿ ನಾವು ಕಸಿನ್ಸ್ ಎಲ್ಲನೂ ಸೇರಿ. ಬಟ್ ನಾನು ಮಾಡಿರುವಂಥ ಪಾನಿ ಅಥವಾ ಮಸಾಲೆ ಆಗಿರ್ಬೋದು ಎಲ್ಲ ತುಂಬ ಕಮ್ಮಿ ಇರೋದ್ರಿಂದ ನಾವು ಚಾಲೆಂಜ್ ಮಾಡೋಕ್ಕಾಗ್ತಿಲ್ಲ. ಹಾಗಾಗಿ ಎಲ್ಲರಿಗೂ ಕೊಟ್ಬಿಡೋಣ ಅಂತ ಡಿಸೈಡ್ ಮಾಡಿದ್ದೀನಿ.
ಶಿವು ನೋಡ, ಇದು ಸಾಕಾಗುತ್ತಾ? ಇನ್ನೊಂದು ಪ್ಯಾಕೆಟ್ ಹಾಕ್ಬಿಡೋಣಲ್ವಾ? ಇದು ಬಿಸಿ ಇತ್ತು ಕಣ, ಇದು ಎಲ್ಲ ಬಿಸಿ ಇದೆ. ಇದೊಂದು ಆ ಕಡೆ ತಿರ್ಕೊಂಡು ಟ್ರೈ ಮಾಡಿ ಬೈಕ್ ಕೊಡ ನೋಡೋಣ ಆಗುತ್ತಂತ.
ಸೊ ಪೂರಿ ಎಲ್ಲನೂ ಈ ರೀತಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನೀವು ನೋಡಿದ್ರಲ್ಲ ಪಾನಿ ಆ್ಯಂಡ್ ಅದಕ್ಕೆ ಗೋಲ್ಗಪ್ಪ ಟೈಪ್ ಏನು ಆಲೂಗಡ್ಡೆ ಅದನ್ನು ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಸೊ ಈ ಥರ ಇಷ್ಟು ಪೂರಿ ತೊಗೊಂಡು ಹೋಗ್ತಾಯಿದ್ದೀನಿ. ನಾನು ಲಾಕ್ಡೌನ್ ಟೈಮಲ್ಲಿ ಮಾಡ್ತಿದ್ದೆ ಇದನ್ನು. ಸೊ ಈಗ ನಮ್ಮ ಮಮ್ಮಿಗೆ ಟೇಸ್ಟ್ ಮಾಡಿಸೋಣ ಅಂತ ಹೋಗ್ತಾಯಿದ್ದೀನಿ.